ಮೋಕ್ಷಿತ ಅವರು ಅವರು ತುಂಬಾ ಆಕ್ಚುಲಿ ತುಂಬಾ ಚಂದ ಹಾಡ್ತಾರೆ.
ಮೋಕ್ಷಿತ್ ಅವರು.
ಅವ್ರ ಅವ್ರ ತರ ಆಡಕ್ಕಾಗಲ್ಲ, ಮಂಜು ಅವ್ರ ತರ ಆಡ್ಬೋದು.
ಏ
ಆಕಾಶದಲ್ಲಿ ನೀನೆ.
ಬಂಟ್ವಾಳಕ್ಕೆ ನಾನು ಹತ್ತತ್ರ ಒಂಬತ್ತೂವರೆ ವರ್ಷದಿಂದ ಬರ್ತಾನೆ ಇದ್ದೀನಿ. ನನ್ನನ್ನೇನು ಪಾಸಿಟಿವ್ ಅಂತ ಏನು ಹೇಳ್ತೀವಲ್ಲ, ಇಲ್ಲಿಂದಾನೇ ಕಲ್ತಿದ್ದು. ನಾನು ಹೆಚ್ಚು ಇಷ್ಟಪಟ್ಟಂಥ ಟಾಸ್ಕು ನನ್ನ ಕ್ಯಾಪ್ಟನ್ಸಿ ಟಾಸ್ಕ್.
ಹಾ, ಸೂಪರ್ ಅದು.
ಒಂದಿನ ಎಲ್ಲರನ್ನೂ ನೋಡುವಂಥ ಅವಕಾಶ ಸಿಕ್ತು ಫ್ಯಾಮಿಲಿ ರೌಂಡಲ್ಲಿ ಅವ್ರು ಬಂದು ನೋಡಿ. ಅದು ಬರೀ ನೋಡೋದಕ್ಕೆ ಮಾತ್ರ ಸೀಮಿತ ಆಗಿತ್ತು, ಮಾತಾಡೋದಕ್ಕಾಗಿರ್ಲಿಲ್ಲ.
ಆ, ನಿಮ್ಮ ಹತ್ರ ಕೇಳುವಂಥದ್ದು, ನಿಮಗೂ ಮತ್ತೆ ಈ ಬಂಟ್ವಾಳಕ್ಕೆ ಏನೋ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಕೇಳಿದೆ, ಅದೇನು ಮೇಡಮ್?
ಹ್ಮ್ ಹ್ಮ್ ಹ್ಮ್
ನೀವು ಬಂಟ್ವಾಳದಕ್ಕೆ ಬರ್ತಾ ಇರ್ತೀರಿ, ಆದರೆ ನಾವು ಯಾ ನಿಮ್ಮನ್ನು ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ನೋಡಿದ್ದೇವೆ, ಮತ್ತೆ ಇವತ್ತು ನೋಡ್ತಾ ಇದ್ದೇವೆ.
ಹ್ಮ್ <laughs>
ಬಹುಶಃ ಆ ಬಗ್ಗೆ ಸ್ವಲ್ಪ.
ಬಂಟ್ವಾಳಕ್ಕೆ ನಾನು ಹತ್ತತ್ರ ಒಂಬತ್ತೂವರೆ ವರ್ಷದಿಂದ ಬರ್ತಾನೆ ಇದ್ದೀನಿ. ನನ್ನನ್ನೇನು ಪಾಸಿಟಿವ್ ಅಂತ ಏನು ಹೇಳ್ತೀವಲ್ಲ, ಇಲ್ಲಿಂದಾನೇ ಕಲ್ತಿದ್ದು. ನಾನು ವನದುರ್ಗ ಮನೆ ಒಳಗೂ ತುಂಬ ಸತಿ ಹೇಳಿದ್ದೀನಿ, ವನದುರ್ಗೆ ದೇವರು ನನಗೆ ತುಂಬ ಇಷ್ಟ ಆಗುವಂಥ ದೇವರು, ಮತ್ತು ನಾನು ನಡ್ಕೊಳ್ಳೋ ಅಂಥ ದೇವರು. ಸೊ ಪ್ರತಿ ತಿಂಗಳು ನಾನು ಬಂಟ್ವಾಳಕ್ಕೆ ಬಂದು ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಆಗಿ ತೀರ್ಥ ಸ್ನಾನ ಎಲ್ಲ ಆಗಿ ಹೋಗುವಂಥದ್ದು. ಸೊ ನಾನು ನಂಬುವಂಥ ಗುರುಗಳು, ನಡ್ಕೊಳ್ಳುವಂಥ ಗುರುಗಳು ಅಲ್ಲಿ ಅವರೇನೆ. ಸೊ ಆ ಪಾಸಿಟಿವಿಟಿ ಎಲ್ಲ ಅಲ್ಲಿಂದ ಬಂದಿರೋದು ಅಂತ ಅನ್ಸುತ್ತೆ. ಸೊ ಸಂಬಂಧ ತುಂಬಾ ಪಾಸಿಟಿವ್ ಆಗಿರುವಂಥದ್ದು ಬಂಟ್ವಾಳಕ್ಕೂ ನನಗೂ.
ಓಕೆ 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 ಮತ್ತು ನೀವು ಈ ಮುಂದೆ ಇನ್ನು ನೆಕ್ಸ್ಟ್ ಈಗ ನಿಮಗೆ ಬಿಗ್ ಬಾಸ್ ಮನೆಯ ಒಂದು ಆ, ಎಲ್ಲ ಆ, ಏನು ಆಟಗಳು, ಟಾಸ್ಕ್ಗಳು ಎಲ್ಲವೂ ನಡೆಯಿತು.
ಹ್ಮ್
ನಿಮಗೆ ಅದರಲ್ಲಿ ಹೆಚ್ಚು ಇಷ್ಟಪಟ್ಟ ಅಥವಾ ನೋವು ಕೊಟ್ಟ ಆ ಸಂದರ್ಭ ಯಾವುದು ಅಂತ ಹೇಳ್ಬೋದಾ?
ಹ್ಮ್ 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 ಹೆಚ್ಚು ಇಷ್ಟಪಟ್ಟಂಥ ಟಾಸ್ಕು ನನ್ನ ಕ್ಯಾಪ್ಟನ್ಸಿ ಟಾಸ್ಕು.
ಹಾ, ಸೂಪರ್ ಅದು.
ಅದು ಅಂದರೆ ತುಂಬ ಮ್ಯಾಜಿಕಲ್. ನೀವು ನೋಡಿದ್ರೆ ಆ ಜರ್ನಿನಲ್ಲಿ ಇವರು ಇದ್ದರು ಅಲ್ಲಿ. ಅಂದರೆ ಅದನ್ನ ಸೆಲೆಕ್ಟ್ ಆಗೋದಕ್ಕೆ ಹಿಂದೆ ಒಂದು ರೌಂಡ್ ಇರುತ್ತೆ, ಆ ಗೋಲ್ಡನ್ ಬಾಲ್ನ ಕಲೆಕ್ಟ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿರ್ತಾರೆ. ಅಂದರೆ ಅವರೇ ಪುಷ್ ಮಾಡಿ ನಾವು ಪಾರ್ಟ್ನರ್ಸ್ ಆಗಿ ಆಡಿರ್ತೀವಿ.
ಹೌದು,
ಅಲ್ಲಿ ನಾನು ಗೆಲ್ಲೋ ಅಂತ ಯಾವುದೇ ಇದಿರಲಿಲ್ಲ. ಆ್ಯಕ್ಚುಲಿ ನಾನು ಸೋತ ತಂಡದ ಒಂದು ಒಂದು ಪಾರ್ಟಿಸಿಪೆಂಟ್, ಗೆದ್ದ ತಂಡದವರು ಇವರೆಲ್ಲರೂ. ಅಲ್ಲಿ ನನಗೆ ಗೆಲ್ಲೋ ಅಂತ ಏನೂ ಇರಲಿಲ್ಲ. ಅಲ್ಲಿ ಮೋಕ್ಷಿತ ಅವರಿಲ್ಲ ಅಂತಾರೆ, ಆಮೇಲೆ ಅದು ನನಗೆ ಬರುತ್ತೆ, ನನಗೆ ಸಪೋರ್ಟ್ ಮಾಡೋದಕ್ಕೆ ಸಹಾಯಕರಾಗಿ ಇವ್ರು ಬರ್ತಾರೆ, ಆ ಗೋಲ್ಡನ್ ಬಾಲ್ ನನಗೆ ಸಿಗುತ್ತೆ, ಆ ಗೋಲ್ಡನ್ ಬಾಲ್ ಸಿಗುತ್ತೆ.
ಮೂರು ರೌಂಡಲ್ಲೂ ನಮಗೆ ಗೋಲ್ಡನ್ ಬಾಲ್ ಸಿಕ್ಕಿದ್ದು.
ಅಲ್ಲಿಂದ ಕ್ಯಾಪ್ಟನ್ಸಿ ಟಾಸ್ಕಿಗೆ ಸೆಲೆಕ್ಟ್ ಆಗ್ತೀನಿ, ಎಲ್ಲರೂ ನೋಡಿರ್ತಾರೆ. ಅಲ್ಲೂ ಝೀರೋ ಮತ್ತೆ ಫೈವ್ ಅಲ್ಲಿ ವಿನ್ ಆಗ್ತೀನಿ. ಐದು ಬಾಲ್ ನಾನೇ ಹಾಕಿ ವಿನ್ ಆಗ್ತೀನಿ.
ಆಮೇಲೆ ಯಾವುದೇ ಟಾಸ್ಕ್ ಬರಲಿ, ಯಾವುದೇ ಸಿಚುವೇಶನ್ ಬರಲಿ, ಗೌತಮಿ ಅವರು ವನದುರ್ಗಮ್ಮನ ನೆನ್ಸ್ಕೊಳ್ಳೋದು ದಿನ ಇಲ್ಲ.
ಹಾ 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 ಹಾ
ಆಮೇಲೆ ಯಾರು ಕೂಡ ಹೋದ್ರು ಕೂಡ ಅವ್ರಿಗೊಬ್ರಿಗೆ ಒಳ್ಳೇದಾಗ್ಲಿ ಅಂತಲ್ಲ, ಅಮ್ಮ ಒಳ್ಳೇದು ಮಾಡ್ಲಿ ಅಂತೇಳಿ ನಿಮ್ಗೆ ನಮಗೂ ಹಣೆಗೆ ಬೊಟ್ಟಿಡ್ತಿದ್ರು, ಆ ಎಲ್ಲ ಆಗೋ ಕೆಲಸಗಳು ಸಕ್ಸಸ್ ಆಗಲಿ ಅಂತ.
<laughs>
ಆ, ಎಲ್ಲ ಕಾರ್ಯದಲ್ಲೂ ವನದುರ್ಗಮ್ಮನ ನೆನೆಸ್ಕೊತಿರ್ಬೇಕಾದ್ರೆ ನಮ್ಮ ಊರಲ್ಲಿ ಇದ್ಕೊಂಡು ನನಗೆ ಹತ್ರ ಇದೆ, ನಾನು ಅಲ್ಲಿಗೆ ಹೋಗಿದ್ದೀನಿ. ಆವಾಗ ಆ ಟೈಮಲ್ಲಿ ಕ್ಲೋಸ್ ಆಗಿತ್ತು. ಎಲ್ಲೋ ಒಂದು ಕಡೆ ನನಗೂ ಬೇಜಾರಾಗಿತ್ತು. ಅದರ ಕಾರ್ಣಿಕ, ಅದರ ಶಕ್ತಿ, ಆ ವನದುರ್ಗಮ್ಮನ ಬಗ್ಗೆ ಊರಲ್ಲೆಲ್ಲ ಮಾತಾಡೋದನ್ನು ಕೇಳಿಸ್ಕೊಂಡಿದ್ದೀನಿ. ಎಲ್ಲೋ ದೂರದಲ್ಲಿರೋ ಗೌತಮಿ ಅವರು ಅಷ್ಟು ನಮ್ಮ ನಮ್ಮ ಊರಲ್ಲಿರೋ ವನದುರ್ಗಮ್ಮನ ಆರಾಧಿಸೋದು, ಪ್ರೀತಿಸೋದು ನೋಡಿದಾಗ ನಮಗೂ ಒಂಥರ ಖುಷಿ ಆಗುತ್ತೆ. ನಾನು ಅವ್ರ ಜೊತೆನೇ ಇವತ್ತು ಭೇಟಿ ಕೊಟ್ಟೆ.
ಹ್ಮ್.
ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎಲ್ಲೋ ಒಂದು ಕಡೆ ಅವ್ರ ಊರಿಗೆ ನಾನು ಬಂದೆ ಅಂತ ಅನ್ನೋ ಥರ ಅನಿಸ್ತು ಅಷ್ಟೇ.
<laughs> ನಾನಿಲ್ಲಿ ಜಾಸ್ತಿ ಇರ್ತೇನೆ. ಹಾಗೆ.
ಓಕೆ, ಮತ್ತೆ ನಿಮ್ಮ ಒಟ್ಟು ಜರ್ನಿಯಲ್ಲಿ ಒಂದು ಹಾಡು ಕೇಳ್ತಾ ಇತ್ತು ಯಾವಾಗ ಗೊತ್ತು, ಅದು ಬೇರೆ ಬೇರೆ ಸಂದರ್ಭದಲ್ಲಿ.
ಹಾ. ಹಾ, ಹಾ. ಹೌದು.
ಆ ಹಾಡನ್ನು ಒಮ್ಮೆ ಹಾಡ್ಬೋದಾ ಮೇಡಮ್?
ಇಲ್ಲ, ನನಗೆ ಹಾಡ್ಲಿಕ್ಕೆ ಬರೋದಿಲ್ಲ. ಅದನ್ನ ಹಾಡ್ತಾ ಇದ್ದಿದ್ದು ಆ, ಮೋಕ್ಷಿತಾ ಅವರು.
ಮೋಕ್ಷಿತ್ ಅವರು.
ಅವ್ರು ತುಂಬಾ ಆಕ್ಚುಲಿ ತುಂಬಾ ಚಂದ ಹಾ- ಹಾಡ್ತಾರೆ.
ಅವ್ರ ಅವ್ರ ಥರ ಆಡೋಕ್ಕಾಗಲ್ಲ, ಮಂಜು ಅವ್ರ ಥರ ಆಡ್ಬೋದು.
ಹಾ. ಏ
ಆಕಾಶದಲ್ಲಿ ನೀನೇ
ಅವ್ರ ತರ.
ಯಾರಿಗೆ ಬೇಕಾದ್ರೂ ಆಡ್ಬೋದು ಅವ್ರ ಥರ. ಆಕಾಶದಲ್ಲಿ ನೀ ದೀಪವಾದೆ ಇರುಳಾಗಿ ನಾನು ಹಾಗೆ, ಅದು ಮಿದ್ಲಿದ್ರೆ ಲಿರಿಕ್ಸ್ ತಪ್ಪಿ ಹೋಗುತ್ತೆ. ನಿನಗಾಗಿ ನೀ ದೀಪವಾದೆ. ಅಮ್ಮ, ನನಗೆ ಅದೇ ಫಸ್ಟ್ ಬಿಗ್ ಬಾಸ್ ಇಂದ ಬಂದ ಕೂಡಲೇ ಆ ಸಾಂಗ್ನ ಮತ್ತೊಮ್ಮೆ ಯೂಟ್ಯೂಬಲ್ಲಿ ಕೇಳಿದೆ, ಅಯ್ಯೋ ಇಷ್ಟು ಚೆನ್ನಾಗಿತ್ತ ಸಾಂಗ್ ಅಂತ ನಂಗೆ ಆಶ್ಚರ್ಯ ಆಯ್ತು.
ರಿಲೇಟ್ ಮಾಡ್ಕೋಬಹುದು ನಾವು. ಅಲ್ಲಿ ಒಳಗ್ ನಾವ್ ಹಾಳ್ ಮಾಡಿ ಇಟ್ಟಿದ್ವಿ ಅನ್ಸುತ್ತೆ ತುಂಬಾ ಸತಿ ಹಾಡಿ ಹಾಡಿ.
ಅಲ್ಲ, ಆದರೆ ನಮಗೆ ಇಡೀ ಕರ್ನಾಟಕಕ್ಕೆ ಅದನ್ನು ತೋರಿಸ್ತಾ ಇದ್ದಂಥ ರೀತಿಯಲ್ಲಿ ಅಲ್ಲಿ ಏನೋ ಒಂದು ಇಮೋಷನಲ್ ಆದಂಥ ಟಚ್ ಕೊಡ್ತಾ ಇದ್ರು.
ಹಾ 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 ಹಾ. ಹೌದು.
ಬಹುಶಃ ಅದು ರೀಚ್ ಆಗಿದೆ.
ಹೌದು.
ಅದರಲ್ಲಿ ಆ ಲಿರಿಕ್ಸ್ಗಳು ಕೂಡ ಉಂಟಲ್ಲ, ಅದು ನೀವು ಹಾಡಿದ್ದು ಏನೋ ಇರ್ಬೋದು, ಆದರೆ ಆ ಸನ್ನಿವೇಶ ನಿಮ್ಮನ್ನು ತೋರಿಸೋದು, ಒಬ್ಬರ ಕಣ್ಣಲ್ಲಿ ನೀರು ಬರುವಂಥದ್ದು, ಅದೆಲ್ಲ ತೋರಿಸುವಾಗ ಸ ಅದರ ಹಿಂದಿರುವ ಸಾಹಿತ್ಯದ ಒಂದು ಏನು ಗತ್ತು ಅದು ಎಲ್ಲರಿಗೆ ಗೊತ್ತಾಗಿದೆ.
ಹಾ. ಹೌದು. ಹಾ. ಹ್ಮ್. ಹ್ಮ್.
ನಾನು ಅದೇ ಯೂಟ್ಯೂಬಲ್ಲಿ ಆ ಹಾಡದ್ದು ಹಾಡಿ ಆ ಸಾಂಗ್ ನೋಡಿದೆ, ಕಮೆಂಟಲ್ಲೆಲ್ಲ ನಿಮ್ಮ ಮೂವರ ಫ್ರೆಂಡ್ಶಿಪ್ಪು ಮತ್ತು ಮೋಕ್ಷಿತ್ ಅವ್ರದ್ದು, ಗೌ ಮಂಜಣ್ಣ, ಗೌತಮಿ ಅವ್ರದ್ದು ಮೂವರ ಹೆಸರು ಬರ್ತಾ ಇದೆ.
ಹ್ಮ್ ಹ್ಮ್. ಹಾ ಹಾ.
ಅಂದರೆ ಆ ಹಾಡು ಒಂದು ರೀತಿಯಲ್ಲಿ ಮತ್ತೆ ಇವ್ರ ಮುಖಾಂತರ ಒಂದು
ಹೌದು. ನಾವು ಅಂದ್ರೆ ತುಂಬಾ ಎಮೋಷನಲಿ ಕನೆಕ್ಟ್ ಆಗಿದ್ದಂತ ಹಾಡಾಗಿತ್ತು ಅದು. ಒಂದ್ ದಿವಸ ಗೊತ್ತಿಲ್ದೇನೆ ಹಾಡಿದ್ದು. ಇನ್ನೊಂದ್ ಯಾವತ್ತೋ ಒಂದ್ ದಿವಸ ಕೈ ಹಿಡ್ಕೊಂಡು ಹಾಡಕ್ ಶುರು ಮಾಡಿದ್ವಿ, ಅದ್ ಬೇರೆ ತರ ಕನೆಕ್ಟ್ ಆಗಕ್ ಶುರು ಆಯ್ತು. ಒಂದ್ ದಿವಸ ಖುಷಿಯಲ್ಲಿದ್ದಾಗ ಹಾಡಿದೀವಿ, ಒಂದ್ ದಿವಸ ಬೇಜಾರಲ್ಲಿದ್ದಾಗ ಹಾಡಿದೀವಿ. ಆ ಹಾಡು ಎಲ್ಲ ಎಮೋಷನ್ಸ್ ಅಲ್ಲಿ ನಮ್ ಜೊತೆ ಇತ್ತು ಆಕ್ಚುಲಿ. ಈಗ್ಲೂ ಇದೆ. ಆ, ಎಲ್ಲಾ ಕಡೆ ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಅಥವಾ ಜನ ನಮ್ಮನ್ನ ನೋಡಿದಾಗ ಈ ತರ ಮಾತಾಡೋದಾಗಿರ್ಬೋದು. ಸೊ ನಮ್ ಮೂರ್ ಜನ ಜೊತೆ ಆ ಸಾಂಗ್ ಇನ್ನ ಇದೆ ಅನ್ನೋ ಖುಷಿ ಇದೆ.
ಓಕೆ, ಮತ್ತು ಮುಂದೆ ನಿಮ್ಮ ಬಿಗ್ ಬಾಸ್ ಪಯಣ ಮುಗ್ದಿದೆ. ಈಗ ಮತ್ತೆ ನಿಮ್ಮ ಮುಂದಿನ ಈಗ ಮತ್ತೆ ಏನು ಯೋಚನೆ ಯೋಜನೆ ಹೇಗಿದೆ ಅಂತ ಹೇಳ್ಬೋದಾ?
ಸದ್ಯಕ್ಕೆ ಯಾವ ಪ್ರಾಜೆಕ್ಟ್ ತಗೊಂಡಿಲ್ಲ, ಯಾವ್ದು ಬರುತ್ತೆ ಅದನ್ನ ಮಾಡ್ಬೇಕು ಅಂತ ಹೇಳಿ. ಸೊ ಆದಷ್ಟು ಬೇಗ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಮೂಲಕ ಜನರ ಮುಂದೆ ಬರ್ತೀನಿ.
ಧನರಾಜ್ ನಮ್ಮ ಹುಡುಗ, ನಮ್ಮ ಬಂಟ್ವಾಳದ ಮಾಮೆ ಅನಂತಾಡಿ ಮಾಮೇಶ್ವರದ ಹುಡುಗ.
ಹಾ.
ಬಹುಶಃ ಧನರಾಜ್ ಬಿಗ್ ಬಾಸ್ನಲ್ಲಿ ಇಡೀ ಕರ್ನಾಟಕದ ಮನಸ್ಸನ್ನು ಗೆದ್ದಿದ್ದಾನೆ. ಬಹುಶಃ ನಮಗೆ ಅದು ಬಹಳ ಹೆಚ್ಚು ಅಭಿಮಾನ. ಬಹುಶಃ ನಿಮ್ಮಂಥ ಆ, ಏನು ದ ಗಣ್ಯರು ನಾ ಇಲ್ಲಿಗೆ ಬರಲಿಕ್ಕೆ ಆ ಧನರಾಜ್ ಕಾರಣ ಆಗ್ತಾ ಇದ್ದಾನೆ. ಮೊನ್ನೆ ನಮ್ಮ ತ್ರಿವಿಕ್ರಮ್ ಅವರು ಬಂದಿದ್ದರು, ಇವತ್ತು ನೀವು ಬಂದಿದ್ದೀರಿ. ಬಹುಶಃ ಇವರ ಈ ಕಮಲಜ್ಜಿ ಫ್ಯಾಮಿಲಿಯನ್ನು ನೋಡಿದ್ದೀರಿ, ಧನರಾಜ್ನ ಮನೆಯವರನ್ನು ನೋಡಿದ್ದೀರಿ. ನೀವು ಇವರ ಫ್ಯಾಮಿಲಿ ಬಗ್ಗೆ ಏನು ಹೇಳ್ತೀರಿ?
ಮೊದಲನೇದಾಗಿ ಗಣ್ಯರು ಎಲ್ಲ ಖಂಡಿತವಾಗ್ಲೂ ಇಲ್ಲ. ನಾವು ಮನೆ ಒಳಗೂ ತುಂಬಾ ಆ, ಆ, ಚೆನ್ನಾಗಿದ್ವಿ, ಒಂದೊಳ್ಳೆ ಫ್ರೆಂಡ್ಶಿಪ್ ಇತ್ತು.
ಹೌದು.
ಆ, ನಾನು ಮನೆ ಒಳಗೆ ತುಂಬಾ ಕೇಳಿದ್ದೆ ಫ್ಯಾಮಿಲಿ ಬಗ್ಗೆ, ಅವ್ರು ಹೇಳ್ತಾ ಇದ್ರು. ಒಂದಿನ ಎಲ್ಲರನ್ನೂ ನೋಡುವಂಥ ಅವಕಾಶ ಸಿಕ್ತು ಫ್ಯಾಮಿಲಿ ರೌಂಡಲ್ಲಿ, ಅವ್ರು ಬಂದು ನೋಡಿ. ಅದು ಬರೀ ನೋಡೋದಕ್ಕೆ ಮಾತ್ರ ಸೀಮಿತ ಆಗಿತ್ತು, ಮಾತಾಡೋದಕ್ಕಾಗಿರ್ಲಿಲ್ಲ. ಸೊ ಯಾವತ್ತಾದ್ರೂ ಒಂದಿನ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾನೆ ಇದ್ದೆ. ಇವತ್ತು ಆ ಒಳ್ಳೆ ಗಳಿಗೆ ಬಂದಿದೆ. ಸೊ ಇವತ್ತು ಬಂದಿದ್ದೀನಿ.
ಅಲ್ಲೂ ಅವರು ವನದುರ್ಗ ಅಮ್ಮ ಬ- ಅವಾಗವಾಗ ಬರ್ತೀನಿ ಅಂತ ಹೇಳ್ತಿದ್ರು.
ಹಾ
ಅವಾಗ ನಾನೇ ಹೇಳ್ತಿದ್ದೆ, ಅಲ್ಲೇ ಹತ್ರ ಬರ್ಲೇಬೇಕು ಬರ್ಲೇಬೇಕು ಅಂತ.
ಹಾ <laughs> ಸೊ ಬರ್ಬೇಕು ಅನ್ನೋದಿತ್ತು.
ಹಾ, ಹಾಗೆ.
ಆ, ಇವತ್ತು ಇವರು ಊರಲ್ಲಿದ್ರು, ಸೊ ನಾನು ಇಲ್ಲೇ ಇದ್ದೆ. ಹಾಗಾಗಿ ಬಂದು ಎಲ್ಲರನ್ನೂ ಮೀಟ್ ಮಾಡಿದೆ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಈ ತುಂಬ ಕುಟುಂಬ ಇವಾಗೆಲ್ಲ ನಮಗೆ ನೋಡೋದಕ್ಕೂ ಸಿಗೋದಿಲ್ಲ. ಈಗ ನೋಡ್ಬಹುದು ಇವರೆಲ್ಲ ಎಷ್ಟು ಚೆನ್ನಾಗಿ ಒಟ್ಟೊಟ್ಟಿಗೆ ಇರ್ತಾರೆ ಅನ್ನೋದೇ ತುಂಬಾ ಖುಷಿ ಆಗುತ್ತೆ. ಅದ್ರಲ್ಲೂ ಕಲಿಯುವಂಥದ್ದು ಬಹಳಷ್ಟೇ ಇರುತ್ತೆ ಅಂತ ಅನ್ಸುತ್ತೆ.
Thank you.
<laughs> So ಎಲ್ಲರನ್ನೂ ಮೀಟ್ ಮಾಡಿ ಖುಷಿ ಆಯ್ತು. ಇನ್ನೊಂದಷ್ಟು ಜನನ್ನ ಈಗ ಎಲ್ಲ ವರ್ಕಿಂದ ಬರೋರಿದ್ದಾರೆ. ಈಗ ನಾನು ಮೇ ಬಿ ಒಂದು ಟೆನ್ ಪರ್ಸೆಂಟ್ ನೋಡೋದನ್ನ ಅಷ್ಟೇ ಅನ್ಸುತ್ತೆ. ಏ, ಇನ್ನೊಂದಷ್ಟು ಜನ ಎಲ್ಲ ಬರೋರಿದ್ದಾರೆ, ಅವ್ರನ್ನೆಲ್ಲ ನೋಡೋದಕ್ಕೆ ಎಕ್ಸೈಟ್ ಆಗಿದ್ದೀನಿ, ಅವ್ರನ್ನೆಲ್ಲ ಮೀಟ್ ಮಾಡೋದಕ್ಕೆ.
ಹ್ಮ್, ಹೌದು, ಇನ್ನು ಬರ್ತಾರೆ.
ಸೊ ಮೀಟ್ ಮಾಡಿ ಹೊರಡ್ತೀನಿ. <laughs>
ಓಕೆ, ಈಗ ಕೊನೆಯದಾಗಿ ನಿಮ್ಮನ್ನು ಆ ಬಿಗ್ ಬಾಸ್ ಮನೆಯಲ್ಲಿ ನೂರ ಹನ್ನೊಂದು ದಿನಗಳ ಕಾಲ ಆ, ನಿಮ್ಮನ್ನು ಉಳಿ ಉಳಿಯುವಂತೆ ಮಾಡಿದಂಥ ಆ, ನಿಮ್ಮ ಅಭಿಮಾನಿಗಳು ಯಾರಿದ್ದಾರೆ ಮತ್ತು ನಿಮಗೆ ಓಟ ಮತ ಹಾಕಿದವರು ಯಾರಿದ್ದಾರೆ, ಅವರಿಗೆ ನಿಮ್ಮ ಸಂದೇಶ ಏನು?
ಪ್ರತಿಯೊಬ್ಬರಿಗೂ ಡೆಫಿನೆಟ್ಲಿ thanks ಅನ್ನುವಂಥ ತುಂಬ ಪುಟ್ಟ ಪದ ಆಗಬಹುದೇನೋ, ಬಟ್ ನಾನೇನೋ ಹೇಳ್ಬೋದು ಅಂದರೆ ಅದು thanks, ಒಂದು ದೊಡ್ಡ thanks ಹೇಳ್ಬಹುದು. ಅಷ್ಟು ದಿನ ಇರೋದಕ್ಕೆ ಆ, ಅವಕಾಶ ಮಾಡಿಕೊಟ್ರು ನನಗೆ ಪ್ರತಿಯೊಂದು ಅವ್ರು ಮಾಡುವಂಥ ವೋಟ್ ಮೂಲಕನೂ. ನಾನೇನು ಇಲ್ಲಿದ್ದೀನಿ, ಎಲ್ಲರೂ ಮೀಟ್ ಮಾಡಿದವ್ರು ನಾವು ನಿಮ್ಗೆ ವೋಟ್ ಮಾಡಿದ್ವಿ ಅಂತೆಲ್ಲ ಹೇಳಿದಾಗ ತುಂಬ ಖುಷಿ ಆಗುತ್ತೆ. ವೋಟ್ ಮಾಡೋದಕ್ಕೂ ತುಂಬ ಟೈಮ್ ಹಿಡಿಯುತ್ತೆ ಆ್ಯಕ್ಚುಲಿ. ಆ್ಯಪ್ಗೆ ಹೋಗಿ ಎಲ್ಲ ಪ್ರೆಸ್ ಮಾಡಿ ಎಲ್ಲ ಮಾಡಬೇಕು.
ಹ್ಮ್.
ಅದರಲ್ಲೂ ಕನ್ಫ್ಯೂಷನ್ ಇದೆ, ಅಷ್ಟು ಜನ ಕಂಟೆಸ್ಟೆಂಟ್ಸ್ ಇರ್ತಾರೆ, ಅದರಲ್ಲಿ ಒಬ್ರಿಗೆ ಸೆಲೆಕ್ಟ್ ಮಾಡಿ ಇಷ್ಟಪಟ್ಟು ವೋಟ್ ಮಾಡ್ಬೇಕಂದ್ರೆ it takes lots of efforts and feelings ಅನ್ಸುತ್ತೆ. ಆ ಎಮೋಷನ್ಸ್ ಟುವರ್ಡ್ಸ್ ಮೀ ಕೊಟ್ಟಿದ್ದಕ್ಕೆ, ಆ ಪ್ರೀತಿ ಕೊಟ್ಟಿದ್ದಕ್ಕೆ thank you so much. ನನ್ನ ನೂರ ಹನ್ನೊಂದು ದಿನ ಜರ್ನಿ ಅಷ್ಟು ಚೆನ್ನಾಗಿರೋದಕ್ಕೆ ಕಾರಣ ನೀವು ಆಗಿದ್ರಿ. ನನಗೆ ಅವಕಾಶ ಮಾಡಿಕೊಟ್ರಿ ಮನೆಯೊಳಗೆ ಉಳ್ಕೊಳ್ಳೋದಕ್ಕೆ, ಅದೆಲ್ಲದಕ್ಕೂ thank you so much.
Bigg Boss ನಿಮ್ಮ ಜರ್ನಿಗೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿತ್ತು?
ಫ್ಯಾಮಿಲಿ ಸಪೋರ್ಟ್ ನನ್ಕಿನ್ನ ಮುಂಚೆ ಅವರೇ ಎಸ್ ಅಂತ ಹೇಳ್ಬಿಟ್ಟಿದ್ರು. ಅಮ್ಮ ಅಪ್ಪ ಎಲ್ಲ ಹಾ ಮಾಡು ಮಾಡು ಅಂತ. ನಾನೇ ಸ್ವಲ್ಪ ಯೋಚನೆ ಮಾಡ್ತಿದ್ದೆ, ಹೆಂಗಪ್ಪ ಚೆನ್ನಾಗಿರತ್ತಾ ಅಂದ್ರೆ. ಏನಾಗುತ್ತೆ, ಬಿಗ್ ಬಾಸ್ ಅಂದ ತಕ್ಷಣ ಸ್ವಲ್ಪ ಲೌಡ್ ಇರಬೇಕು, ಎಲ್ಲ ಪ್ರಶ್ನೆ ಮಾಡಬೇಕು, ಮಾತಾಡಬೇಕು, ಅದೆಲ್ಲ ಕಡಿಮೆ. ನಾನು ಧನರಾಜ್ ಆಗ್ಲಿ ಬಹಳ ಕಡಿಮೆ. ಈಗ ನೋ
<laughs> ಹೌದು.
ಈಗ ನೋಡೋದೇ ಜಾಸ್ತಿ ನಾವು. ನೋಡಿ ಅದಕ್ಕೆ ಮಾತಾಡ್ಬೇಕಾ ಬೇಡವಾ ಯೋಚನೆ ಮಾಡೋದೆಲ್ಲ ಇದೆ. ಅಲ್ಲಿ ಹಾಗಿಲ್ಲ, ಅಲ್ಲಿ ರಿಯಾಕ್ಟ್ ಮಾಡಬೇಕು. ಇದು ನನ್ನ ಕೈಯಲ್ಲಿ ಆಗತ್ತಾ ಅಂತ ತುಂಬ ಯೋಚನೆ ಮಾಡಿದ್ದಿದೆ. ಬಟ್ ಫ್ಯಾಮಿಲಿ ನನ್ಕಿಂತ ಮುಂಚೆ ಅವ್ರು ಎಸ್ ಹೇಳಿ ನೀ ಹೋಗಬೇಕು ಅಂತ ಹೇಳಿ ತುಂಬ ಸಪೋರ್ಟ್ ಮಾಡಿದ್ದಿದೆ. ಸೊ ಫ್ಯಾಮಿಲಿಗೂ ನಾನು ಆ, ಎಲ್ಲೇ ಯಾವುದೇ ಪ್ಲ್ಯಾಟ್ಫಾರ್ಮಲ್ಲಿ thanks ಹೇಳೋ ಅವಕಾಶ ಮಿಸ್ ಮಾಡ್ಕೋಬಾರ್ದು ಅನ್ಸುತ್ತೆ. ಸೊ ನನ್ನ ಫ್ಯಾಮಿಲಿಗೂ thank you so much.
Bigg Boss ಮನೆಯಲ್ಲಿ ನೂರ ಹನ್ನೊಂದು ದಿನಗಳ ಕಾಲ ತಮ್ಮ ವಾಸವನ್ನು ಪೂರೈಸಿ ಇಡೀ ಕರ್ನಾಟಕವನ್ನು, ಕರ್ನಾಟಕದ ಪ್ರತಿಯೊಂದು ಮನಸ್ಸುಗಳನ್ನು ಗೆದ್ದಿರುವಂತಹ ಗೌತಮಿ ಜಾಧವ್ ಅವರ ಜೊತೆ ಮಾತುಕತೆಯನ್ನು ಕೇಳಿದಿರಿ. ಇದು ನಮ್ಮ ನ್ಯೂಸ್ನ ಈ ಹೊತ್ತಿನ ವಿಶೇಷ. ಗೌತಮಿ ಜಾಧವ್ ಅವರ ಮುಂದಿನ ಕಲಾ ಬದುಕು ಮತ್ತಷ್ಟು ಸುಂದರವಾಗಲಿ ಎನ್ನುವಂತಹ ಆಶಯ ನಮ್ಮ ನ್ಯೂಸ್ ಕಡೆಯಿಂದ. ಧನ್ಯವಾದಗಳು.